Hi friends, welcome back to serial Sante. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ರೋಹಿಣಿ ಅಮ್ಮನ ಹುಡ್ಕೊಂಡು ಬೇಗನೆ ಹಾಸ್ಪಿಟಲ್ಗೆ ಬರ್ತಾಳೆ. ಅಮ್ಮಗೆ ಎಚ್ಚರಿಕೆ ಆಗಿರುತ್ತೆ. ಆಗ ಅಮ್ಮನ ಮಾತಾಡಿಸ್ತಾಳೆ. ಅಮ್ಮನ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹುಷಾರಿಲ್ಲ ಅನ್ನೋ ಕೂಡ ಯೋಚನೆ ಮಾಡಲ್ಲ, ನೀನು ಏನಕ್ಕೆ ಬಂದೆ ಬೆಂಗಳೂರಿಗೆ ಅಂತ. ಆಗ ಇಲ್ಲಮ್ಮ, ನನಗೆ ತುಂಬ ಮರವು ಬರ್ತಾಯಿದೆ, ಹಾಗೆ ಕೃಷಿ ಏನಾಗ್ತಾನೋ ಏನೋ ಅಂತ ತುಂಬ ಯೋಚನೆ ಆಗಿದೆ. ನಿನ್ನೆ ಅಕ್ಕಿ ಇಟ್ಬಿಟ್ಟಿದ್ದೆ, ಮನೆ ಅನ್ನಕ್ಕಿಟ್ಟಿದ್ದೆ, ಆದರೆ ತಲೆ ಸುತ್ತೇ ಬಿದ್ದನೋ ಇಲ್ಲ ಹಂಗೆ ಮಲಗೇ ಬಿಟ್ನೋ, ಮನೆಯೆಲ್ಲ ತುಂಬ ಹೊಗೆ. ಪಕ್ಕದಲ್ಲಿರೋರು ಬಂದು ನನ್ನ ಎಬ್ಬರಿಸಿದ್ರಮ್ಮ, ನಾನು ಇಲ್ಲಿಗೆ ಬಂದಾಗ ತಲೆ ಸುತ್ತು ಬಿದ್ದೆ, ಯಾರೋ ಕರ್ಕೊಂಬಂದು ಸೇರಿಸಿದ್ದಾರೆ. ಅದು ನರ್ಸನ್ನ ಕೇಳಿದಾಗ ಸೂರ್ಯ ಅಂತ ಹೇಳೋದು, ಕ್ರಿಶ್ ಬೇರೆ ಜೊತೆ ಇರಲಿಲ್ಲ, ಜೀವನೇ ಹೋದಂಗಾಗಿತ್ತು, ಆದರೆ ಯಾರೋ ಕರ್ಕೊಂಡು ಮನೆ ಕರ್ಕೊಂಡೋದ್ರಂತೆ ಗಂಡ ಹೆಂಡ್ತಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಸೂರ್ಯ ಮೀನಾ ಅಲ್ವಾ ಅಂತ ಹೇಳಿದಾಗ ಹ್ಞೂ ಅಂತಾಳೆ. ಒಳ್ಳೇದಾಯ್ತಮ್ಮ ಅವರಿಬ್ಬರ ಜೊತೆ ಹೋಗಿದ್ದು ಅಂದರೆ, ನಿನಗೆ ಒಳ್ಳೇದಾಯ್ತಾ ಅವರಿಬ್ಬರ ಜೊತೆ ಹೋಗಿದ್ದು ಅಂತ ಹೇಳಿ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಏನಾದರೂ ಕ್ರಿಶ್ ಏನಾದರೂ ಅನ್ನ ಅಂತ, ಇಲ್ಲ ಅವ್ನು ಮಲಗಿದ್ದ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ನರ್ಸ್ಗಳು ಕಾಲ್ ಮಾಡಿರ್ತಾರೆ, ಈ ಥರ ಅವ್ರಿಗೆ ಪ್ರಜ್ಞೆ ಬಂದಿದೆ, ಈ 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಡಬೇಕು ಬನ್ನಿ ಅಂತ. ಮಾತಾಡ್ತಾ ಇರಬೇಕಾದ್ರೆ ನರ್ಸ್ ಬಂದು ನೀವ್ಯಾರು ಅಂತ ಕೇಳ್ತಾರೆ, ರಿಲೇಟಿವ್ ಅಂತ ಹೇಳ್ತಾಳೆ. ಆಗ ಅವ್ರು ಮಾತ್ರೆ ಕುಡಿಸಿ, ಇದನ್ನು ಮಾತ್ರೆ ಕುಡಿಸಿ ಡಾಕ್ಟ್ರ್ ಬಂದು ಹೇಳ್ತಾರೆ ಏನಾಗಿದೆ ಏನು ಅಂತ ಹೇಳ್ತಾರೆ. ಹಾಗೆ ಇಂಜೆಕ್ಷನ್ ತೊಗೊಂಬನ್ನಿ ಅಂತ ಹೇಳಿ ಅಷ್ಟರೊಳಗಾಗಿ ಆಚೆ ಹೋಗೋದಕ್ಕೆ ಹೋಗ್ತಾಳೆ. ಅಷ್ಟರೊಳಗಾಗಿ ಮೀನಾ ಸೂರ್ಯ ಬರ್ತಾ ಇರ್ತಾರೆ ಮಾತಾಡಿಕೊಂಡು, ರೀ ಅಬ್ಸರ್ವೇಷನಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ, ಏನಾಗುತ್ತೋ ಏನೋ ಅಂತ. ಸರಿ ಆಯಿತು ಬಾಮ್ಮ ಹೋಗಿ ನೋಡೋಣ ಅಂತ ಹೇಳಿ ಒಳಗಡೆ ಬರ್ತಾರೆ. ಅಷ್ಟರೊಳಗಾಗಿ ರೋಹಿಣಿ, ಅಮ್ಮ ಸೂರ್ಯನನ್ನು ಮೀನಾ ಬರ್ತಾ ಇದ್ದಾರೆ, ನಾನು ಅಲ್ಲೋಗಿ ಮುಚ್ಚಿಟ್ಕೊತೀನಿ ಅಂತ ಹೇಳಿ ಅಲ್ಲೋಗಿ ಮುಚ್ಚಿಟ್ಕೊತಾಳೆ. ಹಾಗೆ ಸೂರ್ಯ ಮೀನಾ ಇಬ್ಬರೂ ಅಮ್ಮ ಹೇಗಿದ್ದೀರಾ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತಾರೆ. ಏನಕ್ಕೆ ಬಂದ್ರಿ ಇಲ್ಲಿಗೆ, ನಿಮ್ಮ ಮಗಳೆಲ್ಲಿದ್ದಾಳೆ, ನಿಮ್ಮ ಮಗಳ ನಂಬರ್ ನೋಡೋಣ ಅಂದರೆ ಫೋನ್ ಒಡೆದೋಗಿತ್ತು, ನಿಮ್ಮ ಮಗಳ ನಂಬರ್ ಹೇಳಿ ಅಂದರೆ ನೆನಪಿಲ್ಲ ಅಂತ ಹೇಳ್ತಾರೆ. ಆದರೆ ಸೂರ್ಯ ಹೇಳ್ತಾನೆ, ಕ್ರಿಶು ಅದನ್ನೇ ಹೇಳ್ತಾ ಇದ್ದಾನೆ, ಅಮ್ಮ ನೀವೇ ನಿಮಗೂ ನೆನಪಿಲ್ವಾ ಅಂತಾನೆ. ಇಲ್ಲ ಅಂತ. ಆಗ ಸೂರ್ಯ ಹೇಳ್ತಾಳೆ, ಒಂದು ಅಮ್ಮ ನೀವು ಇಲ್ಲಿ ಏನಾದರೂ ಈ ಥರ ಬರಬೇಕಾದ್ರೆ ಒಂದು ನಂಬರ್ ಚೀಟಿಯಲ್ಲೋ ಇಲ್ಲ ಒಂದು ಬುಕ್ಕಲ್ಲೋ ಬರೆದಿಟ್ಕೊಂಡು ಬರಬೇಕು ಅಲ್ವಾ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಮಗಳು ಇಲ್ಲೇ ಇದ್ದಾಳೆ ಅಂತ ಹೇಳಿದ್ರಲ್ವ, ಎಲ್ಲಿದ್ದಾರೆ ಅಂತ ಹೇಳಿದರೆ, ಇಲ್ಲ ಅಮ್ಮ ಅವಳು ಊರಿಗೆ ಹೋಗಿದ್ದಾಳೆ ಅಂತಾರೆ. ನಿಮ್ಮ ಮಗಳಿಗೆ ಮದುವೆ ಆಗಿದೆ, ಮದುವೆ ಅಂತ ಹೇಳಿದ್ರಲ್ವ, ಮದುವೆ ಆಯಿತಾ, ಆ ಹುಡ್ಗನ ನಂಬರ್ ಕೊಡಿ ಅಂತ ಹೇಳ್ತಾರೆ. ಇಲ್ಲಮ್ಮ ಇನ್ನೂ ಮದುವೆ ಆಗಿಲ್ಲ, ಮುಂದಕ್ಕೆ ಹೋಗಿದೆ, ನನ್ನ ಮಗಳು ದುಬೈಗೆ ಹೋಗಿದ್ದಾಳೆ, ಅವಳನ್ನ ಹತ್ಸೋದಕ್ಕೆ ಅಂತ ನಾನು ಬಂದೆ ಅಂತಾರೆ. ಹಾಗೆ ಇಲ್ಲಿ ಯಾರಾದರೂ ನಿಮ್ಮ ರಿಲೇಟಿವ್ ಇದ್ದಾರಾ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು, ನಿಮ್ಮ ಅಳಿನ ಮನೆ ಕಡೆಯವ್ರದ್ದಾದರೂ ಯಾವುದಾದ್ರೂ ಇದೆಯಾ ಅಂದರೆ ಸೂರ್ಯ ಮೀನಾ ಹಂಗೆಲ್ಲ ಏನೂ ಬೇಡ ಅಮ್ಮ, ನಾನು ನಮ್ಮೂರಿಗೆ ಹೋಗ್ತೀನಿ ಅಂತಾರೆ. ಇಲ್ಲ ಅಮ್ಮ, ಈ ಸಿಚುವೇಷನಲ್ಲಿ ನೀವು ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಬಿಲ್ ಬರುತ್ತೆ. ಬಿಲ್ ಡಾಕ್ಟ್ರು ಬಂದು ಏನೂ ಇವ್ರಿಗೆ ತೊಂದರೆ ಇಲ್ಲ, ಆರಾಮಾಗಿದ್ದಾರೆ, ನಾವೆಲ್ಲನೂ ಚೆಕ್ ಮಾಡಿದ್ದೀವಿ, ಇಲ್ಲೇ ಇದ್ದರೆ 4 ದಿನ ಆದಮೇಲೆ ಕರ್ಕೊಬನ್ನಿ, ಇಲ್ಲ ಅಂದರೆ ಊರಲ್ಲೇ ಯಾವುದಾದ್ರೂ ಡಾಕ್ಟ್ರ್ ಹತ್ರ ತೋರಿಸಿ, ನಾವೀಗ ಡಿಸೈಡ್ ಮಾಡ್ತೀವಿ ಅಂತ ಹೇಳಿ ಬಿಲ್ ಕೊಡ್ತಾರೆ. 18,000 ಬಿಲ್ಲಾಗಿರುತ್ತೆ. ಅದನ್ನು ನೋಡಿದ ಸೂರ್ಯ ಮೀನಾ ತುಂಬ ಗಾಬರಿ ಬಿದ್ದು ನಾವು ಮನೆಗೆ ಹೋಗಿ ದುಡ್ಡು ತೊಗೊಂಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೃಷಿನ ಕರ್ಕೊಂಡು ಹೋಗೋಕೆ ಹೋಗ್ತಾರೆ. ಆದರೆ ಅಮ್ಮ ಹೇಳ್ತಾರೆ, ಬೇಡ ಅಮ್ಮ, ಅವ್ನು ಇಲ್ಲೇ ಬಿಟ್ಬಿಟ್ಟು ಹೋಗಿ, ಅವ್ನು ತುಂಬ ಗಾಬರಿ ಬಿದ್ದಿದ್ದಾನೆ ಅಂತ. ಸರಿ ಆಯಿತು ಅಂತ ಬಿಟ್ಬಿಟ್ಟು ಹೋದಾಗ ಅವ್ರು ಬರೋಷ್ಟ್ರೊಳಗಾಗಿ ರೋಹಿಣಿ ನೋಡ್ದ ಅಮ್ಮ, ನನ್ನ ಸಿಕ್ಕಾಕ್ಸೋದಕ್ಕೆ ಅವ್ರು ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇರಮ್ಮ, ಅವ್ರು ಬರಲಿ, ಅವ್ರಿಗೊಂದು thanks ಆದರೂ ಹೇಳೋಣ ಅಂದರೆ ನೀನು thanks ಹೇಳು, ನನ್ನ ಹಂಗೆ ಸಿಕ್ಕಾಕ್ಸ್ಬಿಟ್ಟು ನಮ್ಮ ಅತ್ತೆ ಹತ್ರನೂ ಹೇಳ್ಬಿಡು ನೀನು ಅಂತ ಹೇಳಿ ಬೈದು ಜೋರಾಗಿ ಎಬ್ಬರಿಸ್ತಾಳೆ. ನಂಗೆ ನೋವಾಗ್ತಿದೆ ಅಮ್ಮ ಅಂದ್ರೂ ಬಿಡೋದೇ ಇಲ್ಲ. ಜೋರು ಜೋರಾಗಿ ಎಳೆದು ಎಳೆದು ಎಬ್ಬರಿಸಿ ಕರ್ಕೊಂಡು ಆಚೆ ಹೋಗಿ ಹಾಗೆ ಬಿಲ್ಲಿರು, ಬಿಲ್ ಪೇ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ ಬಿಲ್ ಪೇ ಮಾಡ್ತಾಳೆ. ಬಿಲ್ ಪೇ ಮಾಡಿ ಆಚೆ ಮೆಟ್ಲು ಈ ಕಡೆ ಹೋಗೋದು ಬೇಡ ಬಾ, ಮೆಟ್ಲಿಂದ ಹೋಗೋಣ ಅಂತ ಹೇಳಿ ಫಾಸ್ಟಾಗಿ ಎಳ್ಕೊಂಡು ಹೋಗ್ಬಿಡ್ತಾಳೆ. ಅಷ್ಟರೊಳಗಾಗಿ ಸೂರ್ಯ ಮೀನಾ ಇಬ್ಬರು ಬಂದು ನೋಡ್ತಾರೆ. ಆದರೆ ಅಲ್ಲಿ ಇರೋದೇ ಇಲ್ಲ. ಕೇಳ್ತಾರೆ ಎಲ್ಲೋದ್ರು ಅಂತ. ಯಾರೋ ಒಂದು ಹುಡುಗಿ ಬಂದು ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಆಗ ಸೂರ್ಯಗೆ ಮೀನಾ ಹೇಳ್ತಾಳೆ, ಇವಾಗೂ ನಿಮಗೆ ಡೌಟ್ ಬರ್ತಾ ಇಲ್ವಾ, ನಮ್ಮ ಹತ್ರ ಏನೋ ಮುಚ್ಚಿಡ್ತಾ ಇದ್ದಾರೆ ರೀ ಅವರು, ನಾವು ಕೇಳಿದಾಗ ಇಲ್ಲ ನಮ್ಮ ಮಗಳಿಲ್ಲ ಅಂತ ಹೇಳಿದ್ರು, ಇವಾಗ ಅವ್ರ ಮಗಳೆಲ್ಲಿಂದ, ಆ ಹುಡುಗಿ ಎಲ್ಲಿಂದ ಬಂದು ರಿಲೇಟಿವ್ಸ್ ಇಲ್ಲ ಅಂತ ಹೇಳಿದ್ರು ಅಂದರೆ, ಆಗ ಸೂರ್ಯ ನೀನೇನಾದರೂ ಕಿಲ್ಲರ್ ಸೀರಿಯಲ್ಸ್ ಜಾಸ್ತಿ ನೋಡ್ತಾ ಇದೆಯಾ ಅಂತ ಹೇಳಿ ಬೈದು ಬೇಗ ಬೇಗ ಬಾ, ನಿನ್ನ ಮನೇಲಿ ಬಿಟ್ಬಿಟ್ಟು ನಾನು ಹೋಗ್ತೀನಿ ಹಾಗೆ ಡ್ಯೂಟಿಗೆ ಅಂತ ಹೇಳಿ ಕರ್ಕೊಂಡು ಹೊರಟೋಗ್ತಾನೆ. ರೋಹಿಣಿ ಪೂಜಾ ಮನೆ ಕರ್ಕೊಂಡು ಹೋಗ್ತಾಳೆ. ಪೂಜಾ ಇಲ್ವಾ ಅಮ್ಮ ಅಂದರೆ, ಇಲ್ಲಮ್ಮ ಯಾವುದೋ ಕೆಲಸದ ಮೇಲೆ ಹೋಗಿದ್ದಾಳೆ, 2-3 ದಿನ ಆಗುತ್ತೆ ಬರೋದು, ನೀನು ಇಲ್ಲೇ ಇರು, ನೀನು ಎಲ್ಲೂ ಹೋಗಬೇಡ ಅಂತ. ಊರಿಗೆ ಹೋಗ್ತೀನಮ್ಮ ಅಂದರೆ, ನೀನು ಎಲ್ಲೂ ಹೋಗೋದು ಬೇಡ, ನೀನು ಇಲ್ಲೇ ಇರು. ಹಾಗೇನೆ ಕೃಷಿಗೆ ಸ್ಕೂಲ್ ಇದೆ ಅಂದರೆ, ಇಲ್ಲ 2 ವಾರ ನೀನು ಇಲ್ಲೇ ಇದ್ದು ರೆಸ್ಟ್ ಮಾಡು, ಪೂಜಾ ಬರ್ತಾಳೆ, ನಾನು ಕೃಷಿಗೆ ರಜಾ ಹಾಕ್ಸೋಣ ಅಂದರೆ, ಆಗ ಹೋಗಿ ಅತ್ತೆ ಸ್ಕೂಲಿಗೆ ರಜಾನಾ ಅಂತಾನೆ. ಹ್ಞೂ ಸ್ಕೂಲಿಗೆ ರಜಾ ಅಂದಿದ ತಕ್ಷಣ ಜೋರಾಗಿ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಏಯ್ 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 ಅಂತ. ಆಗ ರೋಹಿಣಿ ಹೇಳ್ತಾಳೆ, ನೋಡು ಕ್ರಿಶ್, ನೀನು ಯಾರ ಜೊತೆನೂ ಮಾತಾಡಬಾರ್ದು, ನೀನು ಯಾರ ಕಣ್ಣಿಗೂ ಬೀಳಬಾರ್ದು, ಹಾಗಿರಬೇಕು ಅಂತ ಹೇಳ್ತಾಳೆ. ಅತ್ತೆ ನನಗೆ ಮೀನಾ ಆಂಟಿ ಎಷ್ಟೊಂದು ಕ್ವಶನ್ಸ್ ಕೇಳ್ತಾಯಿದ್ರು, ನಾನು ಏನೂ ಹೇಳಲಿಲ್ಲ ಗೊತ್ತಾ ಅಂದರೆ, ಇನ್ಮೇಲೆನೂ ಅಷ್ಟೇ ಯಾರು ಏನೇ ಕೇಳಿದ್ರು ನೀನು ಯಾರ ಜೊತೆನೂ ಮಾತಾಡಬಾರ್ದು, ಏನೂ ಹೇಳಬಾರ್ದು ಅಂತ ಹೇಳಿ ಬಾಯಿ ಮುಚ್ಚಿಸ್ತಾಳೆ. ಹಾಗೆ ನೀನೇನಾದರೂ ತಿಂತೀಯ ಅಂದರೆ, ಇಲ್ಲ ಅತ್ತೆ ನಂಗೆ ತುಂಬ ನಿದ್ದೆ ಬರ್ತಾಯಿದೆ, ನಾನು ಮಲ್ಕೊತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಮಲಗಿಸ್ತಾಳೆ. ಹಾಗೆಯೇ ರಂಗನಾಥ್ ಅವ್ರಿಗೆ ದುಡ್ಡು ಬಂದಿರುತ್ತೆ, ಪೆನ್ಷನ್ ದುಡ್ಡೆಲ್ಲ ಅವರು ಇದ್ರದ್ದೆಲ್ಲ ಬಂದಿರುತ್ತೆ. ಆಗ ಮಗನಿಗೆ ಸೂರ್ಯಂಗೆ ತುಂಬ ಕಷ್ಟ ಇದೆ, ಸಾಲ ಇದೆ, ಇದು ನನ್ನ ಕೇಳ್ದಾಗ ಕೊಡು ಅಂತ ಹೇಳಿ ಶಾಂತಿ ಕೈಗೆ ಕೊಟ್ಟಾಗ ಮನೋಜನ್ಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಶಾಂತಿ ಬೇಡ ಅಂತ ಹೇಳ್ದೆ ಈಸ್ಕೊತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.